ನೀರು ಸಲುವಾಗಿ ಎಷ್ಟೋ ಮಾಡಿದ್ರೆ ಕೂಡ ಸರ್ಕಾರ ಯಾರಿಗೂ ಇರಲಿ, ಈ ಜನರ ಕೆಲಸ, ಈ ಪ್ರಭು ಚವ್ಹಾಣ್ ಕೆಲಸ ಇಲ್ಲ, ಈ ಔರಾದ ಮಹಾಜನತಾ ಕೆಲಸ, ಬಹಳ ಇಂಪಾರ್ಟೆಂಟ್ ಕೆಲಸ. ಆದ್ರೆ ಕೂಡ ಕಾಂಗ್ರೆಸ್ ಸರ್ಕಾರವು ಎರಡೆರಡು ವರ್ಷ ಲೇಟ್ ಯಾಕೆ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದಾರೆ, ನಮ್ಮೆಲ್ಲ ಸರಿ ಇದೆ, ದುಡ್ಡು ಕೊರತೆ ಇಲ್ಲ, ಎಲ್ಲ 5 ಗ್ಯಾರಂಟಿ ಚಾಲೂ ಮಾಡಿದ್ರಿ, ಎಲ್ಲ ಯೋಜನೆ ಬಂದ್ ಆಗ್ತಾ ಇದೆ, ಜನರಿಗೆ ಕುಡಿಯಕ್ಕೆ ನೀರು ಕೊಡ್ತಾ ಇಲ್ಲ, ನಾನು 2 ಲೀಟರ್ ಬರ್ತೀನಿ, ಮಂತ್ರಿಗೆ ಭೇಟಿ ಆಗಿದ್ದೀನಿ, ಎಲ್ಲ ಮಾಡಿದ್ರೆ ಕೂಡ ಲೇಟು. ಆಮೇಲೆ ಈ ಟೋಟಲ್ ಅನುದಾನ 84 ಕೋಟಿ 81 ಲಕ್ಷ ಇದೆ. ಅಗ್ರಿಮೆಂಟ್ ಡೇಟ್ 18/1/2024, 2 ವರ್ಷ ಲೇಟ್ ಮಾಡ್ಯಾರ. ಟೆಂಡರು ಆಮೇಲೆ agency MN Ramesh engineering and construction Tumakuru ಅವ್ರಿಗೆ ಈ ಗುತ್ತಿಗೆ ಆಗಿದೆ. ಕಾಮಗಾರಿ ಇವರು ಈಗ ನಮ್ಮದು 011.7 ನಡೀತೇವ್ರೆ TMC 017 point 0.17 ಈ TMC ನಮ್ಮದು ಡಿಮಾಂಡ್ ಇದೆ. ಆಮೇಲೆ 0.17 TMC. ಆಮೇಲೆ ತಾವು ಟೆಂಡರ್ನೇ ಹೇಳಿದ್ರಿ, 2 ವರ್ಷ ಕೆಲಸ ಮಾಡ್ಲಿಕ್ಕೆ ಅವಧಿ ಬೇಕು, 1 ವರ್ಷ ಪೂರ್ಣ ಆಗಿದೆ. ಈ 1 ವರ್ಷದಲ್ಲಿ ಏನ್ ಮಾಡ್ತೀರಿ? ರಾತ್ರೋರಾತ್ರಿ ಕೆಲಸ ಮಾಡ್ತೀರಿ, ಕಳಪೆ ಕೆಲಸ ಮಾಡ್ತೀರಿ. ಯಾಕಂದ್ರೆ ನಾನು ಯಾವ ಕಾರಣ ಬಿಡಲ್ಲ. ತಾವು ನೋಡ್ರಿ, ನಮ್ಮ ಜನತಾ ಪರವಾಗಿ ಸರ್ಕಾರಕ್ಕೆ ಪದೇ ಪದೇ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಎಲ್ಲ ಸ್ಕೀಮು, ಕೆರೆ ತುಂಬೋ ಸ್ಕೀಮ್ ಬಿ ನಮ್ಮ ಟೈಮ್ನಲ್ಲಿ 500 ಕೋಟಿ ಮಂಜೂರು ಮಾಡಿದ್ದೀನಿ, 200 ಕೋಟಿ ವೆಚ್ಚದಲ್ಲಿ ರಿಲೀಸ್ ಆಗಿದೆ, ಟೆಂಡರ್ ಕೂಡ ಆಗಿದೆ. ಈ ಸರ್ಕಾರ ಅವು ಬಿ ಕ್ಯಾನ್ಸಲ್ ಮಾಡ್ಯಾರ, ವಾಪಸ್ ಮಾಡ್ತೀನಿ. ಯಾಕೆ ನಮ್ಮ ಅರ್ಥ ಆಗ್ತಾ ಇಲ್ಲ? ಅವರಾದ ಮಹಾಜನತಾ ಅವ್ರು ಏನ್ ಮಾಡ್ಯಾರ ನನ್ಗೆ ಹೇಳಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ಈ ತಾವು ಹೇಳಿದ್ರಿ 5 ವರ್ಷ ಮೇಂಟೆನೆನ್ಸ್ ಇರುತ್ತೆ. ಆಮೇಲೆ ಯಾವ ತರ ಕೆಲಸ ತಾವು ಮಾಡ್ತಾ ಇದ್ದೀರಿ? ನಮ್ಮ ಒಂದೇ ಬಹಳ ನೋವಾಗಿದೆ, ನಮ್ಮ ಜನ ಈಗೂ ಬೇಸಿಗೆ ಬಂದಿದೆ, ಎಲ್ಲಿಂದ ಔರಾದ್ನಲ್ಲಿ ನೀರೇ ಇಲ್ಲ, ಹೊಟ್ಟೆ ನೀರಿಲ್ಲ. ಹಿಂಗಿದ್ರೆ ತಾವು ಸರಿಯಾಗಿ ಟೈಮ್ ಆದ್ರೆ ಈ 2 ವರ್ಷದಲ್ಲಿ ನೀರು ಸಿಕ್ಕೋಗಿತ್ತು. ಇಲ್ಲ ಅಮರೇಶ್ವರ್ ಯಾತ್ರಾ ಇದೆ, ನಮ್ಮ ಅಮರೇಶ್ವರ್ ಯಾತ್ರಾ ಬಹಳ ದೊಡ್ಡ ಯಾತ್ರಾ ಇರುತ್ತೆ. ಇಲ್ಲಿ ಕರ್ನಾಟಕಕ್ಕೂ ತೆಲಂಗಾಣ, ಮಹಾರಾಷ್ಟ್ರ ಎಲ್ಲ ಜನ ಬರ್ತಾರೆ, ಲಾಖೋ ಭಕ್ತರು ಬರ್ತಾರೆ. ಅವ್ರಿಗೆ ಕುಡಿಯೋಕೆ ನೀರಿಲ್ಲ. ಕಾರಣ ಅಂದ್ರೆ ಸರ್ಕಾರ ಆ ಕಡೆಯಿಂದ ಲೇಟ್ ಆಗಿದೆ. ಅದಕ್ಕಾಗಿ ನಾವು ಆಮೇಲೆ ಯಾವ ಥರ ತಾವು total contractor, chief engineer, executive engineer meeting ಮಾಡ್ತೀನಿ ಹೇಳಿದ್ರಿ. ನಾನು ಕರೆಸಿ ಈ ತನಕ ಒಂದು ಮೀಟಿಂಗ್ ಆಗಿಲ್ಲ, ಯಾರೂ ಮೀಟಿಂಗ್ ಮಾಡಿಲ್ಲ, ತಾವು ಕೂಡ ರಿಸಾಲ್ವ್ ಮಾಡ್ತಾ ಇಲ್ಲ, ಎಕ್ಸಿಕ್ಯೂಟಿವ್ ಮಾಡ್ತಾ ಇಲ್ಲ. ನಾನಂತೂ ಯಾರಿಗೆ ಬಿ ನಾನು 4 ಟೈಮ್ ಶಾಸಕ ಆಗಿದ್ದೀನಿ. ಅದಕ್ಕೆ.